ಒಂದು ದೊಡ್ಡ ಕಾಡು. ಆ ಕಾಡಿನಲ್ಲಿ ಒಂದು ಬುದ್ಧಿವಂತ ನರಿ. ಅದು ಒಂದಿನ ಆಹಾರ ಹುಡ್ಕೊಂಡು ಕಾಡಿನಲ್ಲಿ ಅಲ್ದಾಡ್ತಾ ಇತ್ತು. ಆಗ ಅದಕ್ಕೆ ಮರದ ಮೇಲೆ ಕೂತಿದ್ದ ಒಂದು ಕಾಗೆ ಕಾಣಿಸ್ತು. ಆ ಕಾಗೆ ಏನೋ ತಿಂತ ಇರೋ ಹಾಗೆ, ಬಾಯಲ್ಲಿ ಏನೋ ಇಟ್ಕೊಂಡಿರೋ ಹಾಗೆ ಅನ್ನಿಸ್ತು ನರಿಗೆ. ಅದಕ್ಕೆ ಸರಿಯಾಗಿ ನೋಡ್ತು ಕಾಗೆ ಕಡೆಗೆ. ಆ ಕಾಗೆ ಬಾಯಲ್ಲಿದ್ದದ್ದು ಒಂದು ದೊಡ್ಡ ಮಾಂಸ ತುಂಡು. ನರಿಗೆ ಆ ಮಾಂಸ ತುಂಡನ್ನು ತಿನ್ನಬೇಕು ಅಂತ ತುಂಬ ಆಸೆ ಇತ್ತು. ಹೇಗಾದರೂ ಮಾಡಿ ಆ ಮಾಂಸ ತುಂಡನ್ನು ಪಡಿಬೇಕು ಅಂತ ಒಂದು ಉಪಾಯ ಮಾಡ್ತು. ಹೇಳ್ತು, ಕಾಗೆ ಅಕ್ಕ, ಕಾಗೆ ಅಕ್ಕ, ನೀನೆಷ್ಟು ಚಂದ, ನಿನ್ನ ಬಣ್ಣ ಎಷ್ಟು ಚಂದ, ನಿನ್ನ ರೆಕ್ಕೆ ಎಷ್ಟು ಹೊಳಪು, ನಿನ್ನ ಧ್ವನಿ ಕೂಡ ಎಷ್ಟೋ ಚೆನ್ನಾಗಿರ್ಬೋದಲ್ವಾ? ನಿನ್ನ ಚಂದ ನೋಡಿದರೆ ನಿನ್ನ ಕಾಡಿನ ರಾಣಿ ಅಂತ ಅನಿಸ್ತಾ ಇದೆ. ಹಾಗೆ ನಿನ್ನ ಧ್ವನಿ ಕೂಡ ತುಂಬ ಚೆನ್ನಾಗಿರ್ಬೇಕು ಅಂತ ಅನಿಸ್ತಾ ಇದೆ ನನಗೆ. ಒಂದು ಹಾಡು ಹೇಳೋ ಕಾಗೆ ಅಕ್ಕ, ನಿನ್ನ ಹಾಡು ನಾನು ಕೇಳಲೇಬೇಕೀಗ. ನಿನ್ನ ಹಾಡನ್ನು ಕೇಳಿ ನಾನು ಸಂತೋಷ ಪಡಲೇಬೇಕು. ಕಾಡಿನ ಇತರ ಪ್ರಾಣಿಗಳು ಕೂಡ ನಿನ್ನ ಹಾಡನ್ನು ಕೇಳಿ ಸಂತೋಷ ಪಡ್ತವೆ ಅಂತ ಕಾಗೆನ ತುಂಬ ಹೊಗಳ್ತು ನರಿ. ಕಾಗೆಗೆ ಇದನ್ನು ಕೇಳಿ ತುಂಬ ಸಂತೋಷ ಆಯಿತು. ನಾನು ಎಷ್ಟೊಂದು ಚೆನ್ನಾಗಿದ್ದೀನಲ್ವಾ, ನನ್ನ ಧ್ವನಿ ಕೂಡ ತುಂಬ ಚೆನ್ನಾಗಿರಬೇಕು. ನಾನೀಗ ಒಂದು ಹಾಡನ್ನು ಹೇಳಿ ಈ ನರಿಗೆ ಕೇಳಿಸಿದ್ರೆ ಈ ನರಿ ಕಾಡಿನ ತುಂಬ ನನ್ನ ಹೊಗಳ್ಕೊಂಡು ಹೋಗುತ್ತೆ, ಅದಕ್ಕೆ ಸಂತೋಷ ಕೂಡ ಆಗುತ್ತೆ, ಬೇರೆ ಪ್ರಾಣಿಗಳು ಕೂಡ ನನ್ನನ್ನು ಹೊಗಳ್ತವೆ ಅಂತ ಅಂದ್ಕೊಂಡು ಹಾಡನ್ನು ಹಾಡಲಿಕ್ಕೆ ಕಾಗೆ ಬಾಯಿ ತೆರೀತು. ಬಾಯಿ ತೆರೆದ ತಕ್ಷಣ ಅದರ ಬಾಯಲ್ಲಿದ್ದಂಥ ಆ ಮಾಂಸದ ತುಂಡು ಕೆಳಗಡೆ ಬಿದ್ದು ಹೋಯ್ತು. ಅದನ್ನೇ ಕಾಯ್ತಿದ್ದ ನರಿ ಆ ಮಾಂಸದ ತುಂಡನ್ನು ಕಚ್ಕೊಂಡ್ಬಿಡ್ತು. ಮತ್ತೆ ಹೇಳ್ತು, ಆ ತುಂಡನ್ನು ಕೆಳಗಡೆ ಇಟ್ಬಿಟ್ಟು ಹೇಳ್ತು, ಕಾಗೆ ಅಕ್ಕ, ಯಾರಾದರೂ ಹೊಗಳ್ದಾಗ ನಾವು ಸ್ವಲ್ಪ ಯೋಚಿಸ್ಬೇಕು. ಯೋಚಿಸ್ತೇನೆ ಸುಮ್ಮನೆ ನಾವು ಉಬ್ಬಿ ಅದು ಸತ್ಯ ಅಂತ ತಿಳ್ಕೊಂಡು ಹೀಗೆ ಮಾಡಿದರೆ ನಮಗೆ ನಷ್ಟ ಆಗೋದು. ಈಗ ನೋಡು, ನಿನ್ನ ಮಾಂಸ ತುಂಡನ್ನು ಕಳ್ಕೊಂಡ್ಬಿಟ್ಟೆ ಅಲ್ಲ, ಧನ್ಯವಾದಗಳು ಕಾಗೆ ಅಕ್ಕ ಅಂತ ಹೇಳಿ ಮಾಂಸದ ತುಂಡನ್ನು ಮತ್ತೆ ಕಚ್ಕೊಂಡು ಕಾಡಿನೊಳಗಡೆ ಓಡ್ ಹೋಯ್ತು. ಕಾಗೆಗೆ ತುಂಬ ಬೇಸರ ಆಯಿತು, ಜೊತೆಗೆ ನಾಚಿಕೆನೂ ಕೂಡ ಆಯಿತು. ಅಯ್ಯೋ, ತಾನು ಹೀಗೆ ಪೆದ್ದು ಹಾಗೆ ವರ್ತಿಸ್ಬಿಟ್ಟು ಮಾಂಸ ತುಂಡನ್ನು ಕಳ್ಕೊಂಡ್ಬಿಟ್ನಲ್ಲ ಅಂತ ಹೇಳಿ ಕಾಡಿನಲ್ಲಿ ಹಾರೋಯ್ತು.
ಇನ್ನೊಂದು ಕತೆ ನನ್ನ ಧನ್ಯವಾದ.
ನಿರೀಕ್ಷಿಸಿ ಚಾನಲ್ಗೆ ಸಬ್ಸ್ಕ್ರೈಬ್. ಧನ್ಯವಾದಗಳು.